First step assistant designer, next associate designer.
ಹ್ಞೂ ಹ್ಞೂ
ಮುಂಬೈಯಲ್ಲಿ ತುಂಬಾ ಇದೆ. ನನಗೆ ಎಷ್ಟೊಂದು ಜಾಬ್ ಆಪರ್ಚುನಿಟೀಸ್ ಲಿಂಕ್ಡಿನಲ್ಲಿ ಬರ್ತಾನೆ ಇರುತ್ತೆ.
ಹ್ಞೂ
ಸೀನಿಯರ್ ಡಿಸೈನರ್ಸ್ಗೆ ಒಂದು ಟೆನ್ ತೌಸಂಡ್ ಡಾಲರ್ಸ್ ಬರ್ಬೋದು ಪರ್ ಮಂತ್.
ಹ್ಞೂ ಸರ್. ಓಕೆ.
ಮತ್ತು ನಂಗೆ ತುಂಬ ಡೈಮಂಡ್ಸ್ ಬರುತ್ತೆ, ಅದು ಒರಿಜಿನಲ್ಲ ಡೂಪ್ಲಿಕೇಟಾ, emerald, ruby, sapphire, pearls, coral ಎಲ್ಲನೂ ಗ್ರೇಡ್ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ವರ್ಕ್ ಕಲ್ಚರು ಅಷ್ಟೇ, very supportive.
ಹಾಂ. ಹ್ಞೂ ಹ್ಞೂ
They don't treat you as competition.
ಹ್ಞೂ.
Antha team ಅವರು ಒಂದೊಳ್ಳೆ ಇನಿಷಿಯೇಟಿವ್ ತೊಗೊಂಡು ಹೊಸ ಹೊಸ ಕೆರಿಯರ್ ಆಪ್ಷನ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಿದ್ದಾರೆ. ಈ ಥರ ಕಂಟೆಂಟ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ please do subscribe their channel and support them. Thank you so much.
So career path ಯಾವ ಥರ ಇದೆ ನಿಮ್ಗೆ? ಅಂದರೆ ಟು ಸ್ಟಾರ್ಟ್ ವಿತ್ ನಾವು ಈ ಜಾಬಿಂದ ಶುರು ಮಾಡ್ತೀವಿ, ನೆಕ್ಸ್ಟ್ ಈ ಥರ ಪ್ರಮೋಷನ್ ಆಪರ್ಚುನಿಟೀಸ್ ಇರುತ್ತೆ ಈ ಥರ.
ನಮ್ಮದಿದ್ರು yes. So to begin with you will be assistant designer, you will be assistant to designer.
ಹ್ಞೂ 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 ಹ್ಞೂ
So already ಒಬ್ರು ಇರ್ತಾರೆ, ಅವ್ರಿಗೆ ನೀವು ಅಸಿಸ್ಟ್ ಮಾಡ್ತಿರ್ತೀರ, ಅವರೆಲ್ಲ ಡಿಸೈನ್ ಕಾನ್ಸೆಪ್ಟ್ ಎಲ್ಲ ಮಾಡ್ತಾರೆ, but you will help them with sketching.
ಹ್ಞೂ ಹ್ಞೂ
So ಇದನ್ನ ಈ ಥರ ಮಾಡು ಅಂತ ಹೇಳಿರ್ತಾರೆ. ಸೊ ನಾವು ಅದನ್ನು ಮಾಡಬೇಕು, ಫೋಟೋಶಾಪಲ್ಲಾಗಲಿ, ಅಡೋಬ್ ಇಲಸ್ಟ್ರೇಟರಲ್ಲಾಗಲಿ, ಕ್ಯಾಡಲ್ಲಾಗಲಿ.
ಹ್ಞೂ ಹ್ಞೂ
ಬೇಸಿಕಲಿ you to ಏನೋ ಅವ್ರಿಗೆ ನೀವು ರಿಪೋರ್ಟ್ ಮಾಡ್ಕೋಬೇಕು, ಅವ್ರು ಹೇಳ್ದಂಗೆ ನಾವು ಮಾಡಬೇಕು.
ಓಕೆ. ಹ್ಞೂ
So first step assistant designer, next associate designer.
ಹ್ಞೂ ಹ್ಞೂ
Associate designer ಅಂದರೆ ಈಗ ಆಲ್ರೆಡಿ ಇರೋ ಡಿಸೈನರ್ ಜೊತೆ ಸೀನಿಯರ್ ಡಿಸೈನರ್ ಇರ್ತಾರೆ, ಅವ್ರ ಜೊತೆ ನೀವು ಸೇರ್ಕೊಂಡು ಡಿಸೈನ್ಸ್ ಕ್ರಿಯೇಟ್ ಮಾಡ್ತೀರಾ.
ಹ್ಞೂ ಮಾಡ್ತೀವಿ.
So that is next step.
ಹ್ಞೂ ಹ್ಞೂ
Then senior designer, ಆ ಥರ. ಸೊ ಈ ಥರ ಕೆರಿಯರ್ ಹೋಗುತ್ತೆ. ಹ್ಞೂ And also if you are really good at it and if you have like ಆ ಕಂಪನಿಯಲ್ಲಿ ಟೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ, ಫಿಫ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ you can become a design head for that particular company itself.
okay okay ಅಲ್ವಾ? ಹ್ಞೂ ಹ್ಞೂ Okay.
So that is also there.
ಇಂಡಿಯಾದಲ್ಲಿ ಇದೇ ಥರ ಸಿಮಿಲರ್ ಜಾಬ್ಸ್ಗಳು ಆಪರ್ಚುನಿಟೀಸ್ ಇದಾವ ನೀವು ನೋಡಿದ್ದೀರಾ?
ಇಂಡಿಯಾದಲ್ಲಿ ಇದೆ Jewellery designer ಆಪರ್ಚುನಿಟೀಸ್, ಮುಂಬೈಯಲ್ಲಿ ತುಂಬಾ ಇದೆ.
ಹ್ಞೂ
ನನಗೆ ಎಷ್ಟೊಂದು ಜಾಬ್ ಆಪರ್ಚುನಿಟೀಸ್ ಲಿಂಕ್ಡಿನಲ್ಲಿ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಇಂಡಿಯಾದಲ್ಲಿ ಏನಂದರೆ ತುಂಬ ಟೆಕ್ನಾಲ್ ಟೆಕ್ನಿಕಲ್ ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗಿಲ್ಲ.
ಹ್ಞೂ
They prefer hand rendering, hand drawing skills.
okay.
So basic ಇಂಡಿಯಾದಲ್ಲಿ ಇವಾಗ ಇಶ್ ಅಂದರೆ ಪ್ರಿಫರ್ ಮಾಡ್ತಿರೋದಂದರೆ ಹ್ಯಾಂಡ್ ಸ್ಕೆಚಿಂಗ್.
ಹ್ಞೂ
ಸೊ ಅದು ಬಂದರೆ ಮ್ಯಾನ್ಯುಯಲ್ ಡಿಸೈನರ್ ಅಂತ ಹೇಳ್ತಾರೆ ಅದಕ್ಕೆ, ಮ್ಯಾನ್ಯುಯಲ್ Designer position.
ಓ ಓಕೆ. ಹ್ಞೂ
ಸೊ ಜಾಸ್ತಿ ಮ್ಯಾನ್ಯುಯಲ್ ಡಿಸೈನರ್ ಪೊಸಿಷನ್ಸ್ಗೆ ಆಪರ್ಚುನಿಟೀಸ್ ಇದೆ, ಕ್ಯಾಡ್ಗೂ ಇದೆ, ಎಲ್ಲ ಇದೆ, but manual is preferred more here.
ಹ್ಞೂ ಹ್ಞೂ Preferred.
Yeah.
Okay. So how is the salary range actually?
ನನ್ನ ಎಸ್ ಇಂಡಿಯಾದಲ್ಲಿ ನನ್ನ ಫ್ರೆಂಡ್ ವರ್ಕ್ ಮಾಡ್ತಾಳೆ.
ಇಂಡಿಯಾದಲ್ಲೂ ಆಗ್ಬೋದು, ಅಲ್ಲೂ ಆಗ್ಬೋದು. ಹ್ಞೂ
ಅವಳು ನನ್ನ ಜೊತೆನೇ ಓದ್ಬಿಟ್ಟು ಇಲ್ಲಿ ವಾಪಸ್ ಬಂದ್ಲು ಅವಳು. ಸೊ ವಾಪಸ್ ಬಂದು ಅವಳು ಮುಂಬೈಲಿ ವರ್ಕ್ ಮಾಡ್ತಾಳೆ.
ಹ್ಞೂ ಹ್ಞೂ
ಅವಳಿಗೆ ಅವಳು ಹೇಳಿದ ಪ್ರಕಾರ per year like six six lakh per annum ಆ ಥರ.
ಹ್ಞೂ ಹ್ಞೂ ಫಾರನ್ ಅಸಿಸ್ಟೆಂಟಾ ಅಥವಾ associate assistant designer
Assistant assistant designer, so six lakh per annum ಬರುತ್ತೆ ಅಂತ ಹೇಳಿದ್ರು to begin with.
to begin with?
So ನಮಗೆ ಅಲ್ಲಿ ಯು ಎಸ್ ಅಲ್ಲಿ ಟು ಸ್ಟಾರ್ಟ್ ವಿತ್ ನನಗೆ ತ್ರೀ ತೌಸಂಡ್ ಡಾಲರ್ಸ್ ಬರ್ತಾಯಿತ್ತು.
ಹ್ಞೂ
ಅಂದರೆ ನಂದು ಟ್ಯಾಕ್ಸು ಅದು ಇದು ಎಲ್ಲ ಹೋಗಿ two thousand five hundred to three thousand dollars per month ಆ ಥರ to start with.
ಹ್ಞೂ okay, per month. Okay, to start with ಅಲ್ಲಿಂದ ಶುರು ಮಾಡಿದ್ರೆ ಎಲ್ಲಿವರೆಗೂ ಇರ್ಬೋದು ಇದು?
ಎಸ್. ಸ್ಯಾಲರಿನಾ?
ಹ್ಞೂ ಸೀನಿಯರ್ ಡಿಸೈನರ್ಸ್.
ಸೊ ಸೀನಿಯರ್ ಡಿಸೈನರ್ಸ್ಗೆ ಒಂದು ಟೆನ್ ತೌಸಂಡ್ ಡಾಲರ್ಸ್ ಬರ್ಬೋದು ಪರ್ ಮಂತ್ ಆ ಅಲ್ಲಿವರೆಗೂ ಇದೆ.
ಓಕೆ. ಹಾಂ, ಓಕೆ, ಅಲ್ಲಿವರೆಗೂ ಇದೆ ನಿಮಗೆ. ಆಮೇಲೆ what about what after senior design? Maybe around fifteen years of experience ನನಗಿದೆ.
So ಹೇಳಿದ್ನಲ್ಲ, you can become a design head for that design head ಆ ಪರ್ಟಿಕ್ಯುಲರ್ ಬ್ರ್ಯಾಂಡ್ಗೆ.
O, design head ಸಿಗುತ್ತೆ. ಹಾಂ. ಹ್ಞೂ
ಇಲ್ಲಾಂದರೆ ನಿಮಗೆ ಬೇರೆ ಬ್ರ್ಯಾಂಡ್ಸ್ಗೂ ವರ್ಕ್ ಮಾಡ್ಬೋದು.
ಹ್ಞೂ
So you can become a V P for design, ಆ ಥರ ಎಲ್ಲ ಇದೆ.
Okay, so after that it's again the managerial roles actually.
But it's again managerial roles.
Every day ನಿಮ್ಮದು ಟಾ ಲಿಸ್ಟ್ ಆಫ್ ಟಾಸ್ಕ್ ಏನಿರುತ್ತೆ, ಯಾವ ರೀತಿ ಪ್ಲ್ಯಾನ್ ಮಾಡ್ಕೊತೀರಾ?
ಹ್ಞೂ
ಎಂಡ್ ಆಫ್ the day ಏನು ಅಕಾಂಪ್ಲಿಷ್ಮೆಂಟ್ಸ್ ಆಗುತ್ತೆ?
ನಮ್ಗೆ ಹೆಂಗಂದರೆ ನಾವು jewellery ಸೀಸನ್ ವೈಸ್ ಕ್ರಿಯೇಟ್ ಮಾಡೋದು.
ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ಈಗ ನಮಗೆ ಫೋರ್ ಸೀಸನ್ ಇದೆ ಅಲ್ಲಿ ಯು ಎಸ್ ಅಲ್ಲಿ, ಫಾಲು, ಸಮ್ಮರು, ಇದು ಸ್ಪ್ರಿಂಗು, ಈ ಥರ ಎಲ್ಲ.
ಹ್ಞೂ ಹ್ಞೂ
So based on that we create collections.
ಹ್ಞೂ
So ಇವಾಗ ನಾನು ಇವಾಗ ಸಮ್ಮರ್ ನಡೀತಿದೆ ಅಲ್ವಾ, ಸೊ ನೆಕ್ಸ್ಟು ಫಾಲ್ ಬರುತ್ತೆ. ಫಾಲ್ ಅಂದರೆ ಎಲ್ಲ ಒಂಥರ ಆರೆಂಜ್ ಕಲರ್, ರೆಡ್ ಕಲರ್, ಈ ಥರ ಲೀವ್ಸ್ ಎಲ್ಲನೂ ಫಾಲ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆ ಕಲರ್ಸ್ನ ಬೇಸಿಸಲ್ಲಿ ಇಟ್ಕೊಂಡು, ಆ ಥೀಮ್ನ ಬೇಸ್ ತಲೆನಲ್ಲಿ ಇಟ್ಕೊಂಡು ನಾವು ಡಿಸೈನ್ಸ್ ಕ್ರಿಯೇಟ್ ಮಾಡ್ತೀವಿ.
ಹ್ಞೂ ಓಕೆ.
ಸೊ ಆ ಥರ. ಸೊ ಅದಕ್ಕೆ ನಮ್ಗೆ ಇವಾಗಿಂದನೇ ಮೀಟಿಂಗ್ಸ್ ಇರುತ್ತೆ.
ಹ್ಞೂ
ಸೊ ಫಸ್ಟ್ ಏನಂದರೆ will have meetings.
ಹ್ಞೂ
So ಈ ಥರ ಡಿಸೈನ್ಸ್ ಬರಬೇಕು, ಇಷ್ಟು ದಿನದಲ್ಲಿ ಬರಬೇಕು, ಈ ಥರ ಇಯರಿಂಗ್ಸ್ ನೋಡ್ತಾ ಇದ್ದೀವಿ, ಇಯರಿಂಗ್ಸ್ ಮಾಡಬೇಕು, ನೆಕ್ಲೆಸಸ್ ಮಾಡಬೇಕು, ಈ ಥರ.
ಹ್ಞೂ ಹ್ಞೂ
ಸೊ ನಮ್ಮ ಟಿಪಿಕಲ್ ಡೇ ಹಾಗೆ.
ಹ್ಞೂ
ಸೊ ಫಸ್ಟ್ ನಮ್ಮ ಸೀಸನ್ ವೈಸ್ ನಾವು ಡಿಸೈನ್ ಮಾಡೋದ್ರಿಂದ so we come up with mood boards.
ಹ್ಞೂ
So ನಮ್ಗೆ ಮೀಟಿಂಗ್ಸ್ ಇರುತ್ತೆ ಹೈಯರ್ ಮ್ಯಾನೇಜರ್ ಜೊತೆ, ಕ್ರಿಯೇಟಿವ್ ಡೈರೆಕ್ಟರ್ ಜೊತೆ, ಮತ್ತು ಫೆಲೋ ಡಿಸೈನರ್ಸ್ ನಂತರನೇ ಒಂದು ಇಬ್ಬರು ಮೂರು ಜನ ಇರ್ತಾರೆ.
ಓಕೆ. ಹ್ಞೂ ಹ್ಞೂ
ಸೊ ನಮ್ಮನ್ನೆಲ್ಲ ಕರೆಸ್ಬಿಟ್ಟು ಇದೇ ಥರ ಮಾಡಬೇಕು ಅಂತಿದ್ದೀವಿ, ನೆಕ್ಲೆಸಸ್ ಮಾಡಬೇಕು, ಇಯರಿಂಗ್ಸ್ ಮಾಡಬೇಕು, ರಿಂಗ್ಸ್ ಮಾಡಬೇಕು, ಇದೇ ಥರ ಸ್ಟೋನ್ಸ್ ಬೇಕು, ಎಲ್ಲ ಡಿಸ್ಕಸ್ ಮಾಡ್ತೀವಿ.
ಓಕೆ.
ಸೊ ನಮಗೆ ಇನ್ಸ್ಪಿರೇಷನ್ಸ್ ಅವರು ಒಂದು ಸ್ವಲ್ಪ ಕೊಡ್ತಾರೆ, ಇದೇ ಥರ ಎಲ್ಲ ನೋಡಿ ಕೆಲವು ಪಿಕ್ಚರ್ಸ್ ರೆಫರೆನ್ಸ್ ಕಳಿಸ್ತಾರೆ, ಕೆಲವು ಮೋಟಿವ್ಸ್ ಕಳಿಸ್ತಾರೆ.
ಹ್ಞೂ ಹ್ಞೂ
So come up with sketches ಅಂತ ಹೇಳ್ತಾರೆ. ಸೊ ಫಸ್ಟ್ ನಾವು ಸ್ಕೆಚಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಆ ಸ್ಕೆಚ್ ಮಾಡಿದ್ಮೇಲೆ ಮತ್ತೆ ನಾವು ಮಾತಾಡಿ ಎಲ್ಲರ ಹತ್ರ ಡಿಸ್ಕಸ್ ಮಾಡಿ ಅವ್ರು ನಮಗೆ ಚೇಂಜಸ್ ಮಾಡೋಕ್ಕೆ ಹೇಳ್ತಾರೆ.
ಹ್ಞೂ
ಮತ್ತು ನಂದೇ ಎಲ್ಲನೂ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ನನ್ನ ಫೆಲೋ ಡಿಸೈನರ್ದು ಕನ್ಸಿಡರ್ ಮಾಡ್ಬೋದು.
ಹ್ಞೂ
So it's like team work.
okay. ಹ್ಞೂ
So ಎಲ್ಲರೂ ಸೇರಿಕೊಂಡು ಮತ್ತು ಎಲ್ಲರಿಂದನೂ ಒಂದೊಂದೊಂದೊಂದು ಡಿಸೈನ್ ಚೂಸ್ ಮಾಡ್ತಾರೆ.
ಹ್ಞೂ
ಸೊ ಅದನ್ನು ಚೂಸ್ ಮಾಡಿದ್ಮೇಲೆ you have to come up with Photoshop sketches.
ಹ್ಞೂ
Basically ಫೋಟೋಶಾಪಲ್ಲಿ ಸ್ಕೆಚ್ ಮಾಡಿ ಅದನ್ನು ರೆಂಡರ್ ಹ್ಯಾಂಡ್ ಹ್ಯಾಂಡಲ್ಲಿ ಸ್ಕೆಚ್ ಮಾಡ್ತೀವಿ.
ಫಸ್ಟ್ ನೀವು ಮಾಡೋದು ಹ್ಯಾಂಡ್ ಮೇಡಾ? ಓ, ಓಕೆ. ಹ್ಞೂ
ಆಮೇಲೆ ಅದನ್ನು ಫೋಟೋಶಾಪಲ್ಲಿ ರೆಂಡರ್ ಮಾಡಬೇಕು.
ಹ್ಞೂ
ಕೆಲವರು ಅಡೋಬ್ ಇಲಸ್ಟ್ರೇಟರ್ ಯೂಸ್ ಮಾಡ್ತಾರೆ ಅದನ್ನು ಇಲಸ್ಟ್ರೇಟ್ ಮಾಡೋಕ್ಕೆ, like side view, top view ಎಲ್ಲ ಬರ್ಬೇ ಬರ್ಬೇಕು ಅದಕ್ಕೆ.
ಹ್ಞೂ
ಸೊ ಅವ್ರಿಗೆ ಗೊತ್ತಾಗಬೇಕು ಹೆಂಗೆ ಕಾಣಿಸುತ್ತೆ ಎಲ್ಲ ವ್ಯೂನಲ್ಲೂ Jewellery ಅಂತ.
ಹ್ಞೂ ಹ್ಞೂ ಹ್ಞೂ
So ಅವ್ರು come up with that kind of technical designs, basically technical drawings.
okay Okay.
So ಅದಾದಮೇಲೆ ಅವ್ರಿಗೆ ಇಷ್ಟ ಆದರೆ ನಮಗೆ ಕ್ಯಾಡಲ್ಲಿ ಮಾಡೆಲ್ ಮಾಡೋಕ್ಕೆ ಹೇಳ್ತಾರೆ.
ಹ್ಞೂ
ಸೊ ನಾವು ರೈನೋನಲ್ಲಿ ಮಾಡೆಲ್ ಮಾಡಬೇಕು without any mistakes basically.
ಹ್ಞೂ ಹ್ಞೂ ಹ್ಞೂ
So ಅದು ಮಿಸ್ಟೇಕ್ಸ್ ಇದ್ದರೆ ಅದು ಕ್ರಿಯೇಟೇ ಆಗಲ್ಲ, ಲೈಕ್ ಫುಲ್ ಡಿಸೈನ್ ಆಗೋದಿಲ್ಲ.
ಹ್ಞೂ
So to come up with C A D designs.
okay.
So ಅದನ್ನು ರಿವೈಸ್ ಮಾಡ್ತಾ ಇರ್ತೀವಿ ಅವ್ರಿಗೆ ಹೇಳ್ದಂಗೆ.
ಹ್ಞೂ
So at the end ಅದು ಕ್ಯಾಡ್ ಇದು ಇದು ಏನು ಕ್ರಿಯೇಟ್ ಆದಮೇಲೆ they'll send those to manufacturers. ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸ್ತಾರೆ, ಪಾಲಿಶ್ ಎಲ್ಲ ಮಾಡಿ ಎಲ್ಲ ಕಳಿಸ್ತಾರೆ.
ಹ್ಞೂ
ಅದರಲ್ಲಿ ಏನಾದರೂ ಕ್ವಾಲಿಟಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅದನ್ನೆಲ್ಲ ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ
So this is the process like of my job.
okay ಹ್ಞೂ ಹ್ಞೂ
And ಅದು designer, as a designer, as a gemologist ನಮ್ಮ ಕಂಪನಿನಲ್ಲಿ ತುಂಬ ವಿಂಟೇಜ್ Jewellery ಬರುತ್ತೆ.
ಹ್ಞೂ
ಅದರಲ್ಲೆಲ್ಲ ಪ್ರೆಷಿಯಸ್ ಸ್ಟೋನ್ಸು ಅದು ಇದು ಎಲ್ಲ ಇರುತ್ತೆ.
ಹ್ಞೂ
ಸೊ ನಾನು ಅದನ್ನು ಒರಿಜಿನಲ್ಲ ಡೂಪ್ಲಿಕೇಟಾ ಅದನ್ನು ಕಂಡು ಹಿಡಿದು ಅದಕ್ಕೆ ಇಷ್ಟು ಪ್ರೈಸ್ ಅಂತ ನಾನು ರಿಸರ್ಚ್ ಮಾಡಿಬಿಟ್ಟು ಹೇಳಬೇಕು.
ಹ್ಞೂ ಓಕೆ ಹ್ಞೂ ಹ್ಞೂ
ಸೊ ಇದು ನನ್ನ ಜಾಬು. ಮತ್ತು ನಂಗೆ ತುಂಬ ಡೈಮಂಡ್ಸ್ ಬರುತ್ತೆ, ಅದು ಒರಿಜಿನಲ್ಲ ಡೂಪ್ಲಿಕೇಟಾ, ಅದು ಡೈಮಂಡ್ಸು ಬರುತ್ತೆ.
ಹ್ಞೂ
Emerald, ruby, sapphire, pearls, coral ಎಲ್ಲನೂ ಗ್ರೇಡ್ ಮಾಡ್ತೀನಿ ನಾನು.
okay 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 so basically ಎರಡೂ ಜಾಬ್ ಹ್ಯಾಂಡಲ್ ಮಾಡ್ತಿರ್ತೀರ?
so ಆ ಥರ ನನ್ನ job. ಎರಡು ಜಾಬ್ ಹ್ಯಾಂಡಲ್ ಮಾಡ್ತೀನಿ.
ಓಕೆ, ಎಷ್ಟು ಜನ ಇದ್ದೀರಾ ಟೀಮಲ್ಲಿ ನೀವು?
ಸೊ ನಮ್ಮ company it's a big company.
ಹ್ಞೂ
So ನಮ್ಮ ಟೀಮಲ್ಲಿ ಒಂದು ಐವತ್ತು ಜನ ಇದ್ದೀವಿ, ಐವತ್ತು ಜನ.
ಐವತ್ತು ಜನ.
ಬಟ್ ಡಿಸೈನರ್ಸ್ ಒಂದು ನಾಲ್ಕು ಜನ, ಜೆಮಾಲಜಿಸ್ಟ್ ನಾಲ್ಕು ಜನ.
ಹ್ಞೂ ಹ್ಞೂ ಓಕೆ.
ಸೊ ಬೇರೆಯವರೆಲ್ಲನೂ ಬೇರೆ ಸಪೋರ್ಟ್ ಥರ ಮಾಡ್ತಾರೆ.
ಹ್ಞೂ ಹ್ಞೂ And once the jewel is actually manufactured, you get to see that?
ಹ್ಞೂ Yes, will get to see, ನೋಡ್ತೀವಿ.
ನೀವು ನೋಡ್ಬೋದಾ? ಹಾಂ, ಓಕೆ.
ಸೊ ನಾವು ಮಾಡೋ ಡಿಸೈನ್ಸ್ ನಾವು ನೋಡೋಕ್ಕೆ ಸಿಗತ್ತೆ.
ಹ್ಞೂ ಹ್ಞೂ
ಬಟ್ ಏನಂದರೆ ಅದರಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಇದೆಯಾ, ಬ್ಲೆಮಿಷಸ್ ಇದೆಯಾ ಎಲ್ಲ ನೋಡಬೇಕಾಗತ್ತೆ.
ಹ್ಞೂ
ಪ್ರಾಬ್ಲಮ್ ಇದ್ದರೆ ವಾಪಸ್ ಕಳಿಸ್ತಾರೆ, ಮತ್ತು ರೀಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸ್ತಾರೆ.
ಹ್ಞೂ ಸೊ ಮಾ ಆ್ಯಕ್ಚುಲ್ ಗೋಲ್ಡಲ್ಲಿ ಅಥವಾ ಬೇರೆ ಯಾವುದೋ ಸ್ಟೋನ್ಸ್ಗಳಲ್ಲಿ, ಎಕ್ಸ್ಪೆನ್ಸಿವ್ ಸ್ಟೋನ್ಸ್ಗಳಲ್ಲಿ ಮಾಡೋದಕ್ಕೆ ಮುಂಚೆ do they prepare a demo or anything ಯಾವುದೋ ಬೇರೆ?
ಹೌದು. ಇಲ್ಲ, ಕ್ಯಾಡ್ ಮಾಡೆಲ್ ಏನಂದರೆ ನೀವು ಈಗ ಆ ಸಾಫ್ಟ್ವೇರಲ್ಲಿ ಬಿಲ್ಡ್ ಮಾಡ್ತೀರಲ್ಲ, ಅದು ಬ್ಲೆಮಿಷಸ್ ಇದ್ದರೆ ಅದು ನಾವು ಜಾಯಿನ್ ಮಾಡ್ತೀವಿ, ಅದನ್ನು ಎಲ್ಲ ಸರ್ಫೇಸಸ್ನ ಜಾಯಿನ್ ಆಗಲ್ಲ ಅದು.
ಹ್ಞೂ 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 ಹ್ಞೂ
ಅದು ಜಾಯಿನ್ ಫುಲ್ ಕರೆಕ್ಟಾಗಿ ಆಗಿದೆ ಅಂದರೆ it's perfect ಅಂತ.
ಓಕೆ, ಕ್ಯಾಡಲ್ಲೇ?
ಸೊ ಹಾಗೆ ಕ್ಯಾಡಲ್ಲಿ three D three D basically.
okay, ಹಾಂ ಹ್ಞೂ
So ಅದನ್ನು ಮೆಟಲ್ ಮೇಲೆ ಪ್ರಿಂಟ್ ಮಾಡ್ತಾರೆ. ಸೊ ಅದು ಇದು actually C A D model.
ಹ್ಞೂ Okay,
So this is a C A D model.
ಅಂದರೆ ಯಾವ ಥರ ಅದನ್ನು ಕ್ಯಾಡಲ್ಲಿ ಮಾಡಿ ಆಮೇಲೆ?
ಕ್ಯಾಡಲ್ಲಿ ಮಾಡಿಬಿಟ್ಟು ಇದನ್ನು ಪ್ರಿಂಟ್ ಮಾಡಿಸಿ ಆಮೇಲೆ ಸ್ಟೋನ್ ಸೆಟ್ ಮಾಡಿರೋದು ಆ ಥರ.
Okay okay so this you have design this one?
So that is one of the example. Yeah, yes.
ಇದು ನಿಮ್ಮ ಡಿಸೈನೇನಾ?
So ಹೀಗೆ ಸೊ ಕ್ಯಾಡಲ್ಲಿ ಬಿಲ್ಡ್ ಮಾಡಿ ತ್ರೀ ಡಿ ಪ್ರಿಂಟ್ ಮಾಡಿದ್ರೆ ಈ ಥರ ಮೆಟಲಲ್ಲಿ ಪ್ರಿಂಟ್ ಆಗುತ್ತೆ basically.
ಹ್ಞೂ okay okay so it is actually ನೀವಂದರೆ ಅದಕ್ಕೊಂದು ಅಂದರೆ ನೀವು ಬೇರೆ ಯಾವ್ದಾದ್ರು ಮೆಟಲ್ ಶೇಪ್ಸ್, ಯಾವ್ದಾದ್ರು ಆರ್ನಮೆಂಟ್ಸ್ ಅಥವಾ ಇದನ್ನು ಮಾಡಬೇಕಂದ್ರೆ, ಆರ್ಟಿಕಲ್ಸ್ ಮಾಡಬೇಕಂದ್ರೆ ಅದಕ್ಕೊಂದು ಅಚ್ಚು ಥರ ಕ್ರಿಯೇಟ್ ಮಾಡಿ ಅಲ್ಲಿ ಪೋರ್ ಮಾಡ್ತಾರೆ ಲಿಕ್ವಿಡ್ನ, ಆಮೇಲೆ ಅದು same process it is.
ಎಸ್, ಅದೇ three same process same process ಇದು.
Okay okay ಹ್ಞೂ
but ಇದೇನಂದರೆ ಇದನ್ನು ಇವರು ಒಂದು ಮಿಷಿನಲ್ಲಿ ಪ್ರಿಂಟ್ ಮಾಡ್ತಾರೆ, ಅದು ವ್ಯಾಕ್ಸ್ ಪ್ರಿಂಟ್ ಆಗುತ್ತೆ.
ವ್ಯಾಕ್ಸ್ ಪ್ರಿಂಟ್, ಹಾಂ,
ಆ ವ್ಯಾಕ್ಸನ್ನ ಮತ್ತೆ ನೀವು ಹೇಳ್ದಂಗೆ ಮೋಲ್ಡಲ್ಲೆಲ್ಲ ಹಾಕ್ಬಿಟ್ಟು ಮೆಟಲ್ ಹಾಕ್ತಾರೆ, ಲಿಕ್ವಿಡ್ ಮೆಟಲ್, ಅದು ಕ್ರಿಯೇಟ್ ಆಗುತ್ತೆ ಹಾಗೆ.
ಕರೆಕ್ಟ್ ಕರೆಕ್ಟ್ ಮೆಟಲ್ ಇದು ಪೋರ್ ಮಾಡಿ ಹ್ಞೂ ಕ್ರಿಯೇಟ್ ಆಗುತ್ತೆ. So auto C A D, I mean that three D ಕ್ಯಾಡಲ್ಲಿ ನೀವು ಮಾಡೋದು ವ್ಯಾಕ್ಸ್ ಇದೆ ಟೆಂಪ್ಲೇಟ್.
ಹೌದು, ವ್ಯಾಕ್ಸ್ ಪ್ರಿಂಟ್ ಆಗುತ್ತೆ ಫಸ್ಟು, ಆಮೇಲೆ ಅದನ್ನು ನೀವು ಹೇಳ್ದಂಗೆ ಮಾಡೆಲ್ ಎಲ್ಲ ಮಾಡಿಬಿಟ್ಟು ಲಿಕ್ವಿಡ್ ಹಾಕ್ತಾರೆ.
ಹ್ಞೂ ಇದನ್ನು ಮಾಡಲ್ ಆಗುತ್ತೆ. ಓಕೆ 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 ಇರೋ ಕಂಪನಿನಲ್ಲಿ actually they also have sales from their own brand.
ಎಸ್. ಹ್ಞೂ yes yes they also have say everything, ಎಲ್ಲ ಎಲ್ಲ ಮಾಡ್ತಾರೆ.
Okay, so ಅದಕ್ಕೋಸ್ಕರ ಎಲ್ಲ ಡಿಸ್ಪ್ಲೇನಲ್ಲಿರುತ್ತೆ. So it is not customers requirement and then you design it, they actually create it and keep it and catalogue ಥರ ಬಿಲ್ಡ್ ಮಾಡಿರ್ತಾರೆ.
No, yes, and catalogue ಥರನೂ ಮಾಡ್ತಾರೆ.
ಹ್ಞೂ Customise.
Some of the designs are customised. ಈಗ ಕೆಲವು ನಮ್ಮ ಕಂಪನಿಗೆ ಕೆಲವು ಕಂಪನೀಸ್ ಬರ್ತಾರೆ, ನಮ್ಗೆ ಇಷ್ಟು ಪೀಸಸ್ ಬೇಕು, ಈ ಥರನೇ ಬೇಕು ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಡ್ತೀವಿ, ಆ ಥರ ಡಿಸೈನ್ ಮಾಡಬೇಕಾಗತ್ತೆ.
ಓಕೆ ಓಕೆ.
ಸೊ ಕಸ್ಟಮೈಸು ಇದೆ ಮತ್ತು ರ್ಯಾಂಡಮ್ ಆಗೂ ಡಿಸೈನ್ಸ್ ಇದೆ.
ಹ್ಞೂ ಹ್ಞೂ ಓಕೆ, ಇಂಡಿಯಾದಲ್ಲಿ ಇರೋವಂಥ
ಸೊ ಆ ಥರ. ವರ್ಕ್ ಕಲ್ಚರ್
ಹಾಂ ವರ್ಕ್ ಕಲ್ಚರ್ಗೂ ಅಲ್ಲಿ ಇರೋ ವರ್ಕ್ ಕಲ್ಚರ್ಗೂ ಡಿಫ್ರೆನ್ಸ್ ಹೆಂಗೆ ಅನ್ಸುತ್ತೆ ನಿಮಗೆ?
ತುಂಬಾ ಡಿಫ್ರೆನ್ಸ್ ಇದೆ.
ಹ್ಞೂ
ಸೊ ಈಗ ಅಮೇರಿಕಾಗೆ ಹೋದವರು ಅಥವಾ ಅಬ್ರಾಡ್ಗೆ ಹೋದವರು, ಎಸ್ಪೆಷಲಿ ಅಮೇರಿಕಾ ನಾನು ಹೇಳ್ತೀನಿ, ನನ್ನ ಹಸ್ಬೆಂಡು ಈ ಒಪಿನಿಯನ್ ಹೇಳ್ತಾರೆ, talent is considered more than anything else.
ಹ್ಞೂ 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 Okay.
So ಅದು ಇಂಡಿಯಾದಲ್ಲಿ ಕಮ್ಮಿ ಅನಿಸುತ್ತೆ ನನಗೆ.
ಹ್ಞೂ
ಯಾಕಂದರೆ like I I don't know, maybe because of too much of competition here, like population ಜಾಸ್ತಿ, ಕಾಂಪಿಟೇಷನ್ ಜಾಸ್ತಿ.
ಹ್ಞೂ
ಆಮೇಲೆ ಅಫ್ಕೋರ್ಸ್ ನಾವು ನಾನು ಇಲ್ಲಿ ಕಾರ್ಪೊರೇಟಲ್ಲಿ ವರ್ಕ್ ಮಾಡಿದ್ದೀನಿ, so I can see lot of difference.
ಹ್ಞೂ
Like ಬೇಗ ಗ್ರೋ ಆಗೋಕ್ಕಾಗಲ್ಲ ಇಲ್ಲಿ ಅನಿಸುತ್ತೆ ನನಗೆ.
ಹ್ಞೂ ಓಕೆ.
ಬಟ್ ನಿಮ್ಗೆ ಅಮೇರಿಕಾದಲ್ಲಿ for example, if you have talent, you can become a C E O of company. You have seen lot of Indian C E Os ಅಲ್ವಾ?
ಹ್ಞೂ yeah yeah correct correct.
So you you should be talented. If you are talented, you can go to any extent.
ಹ್ಞೂ ಹ್ಞೂ
So that level of freedom you have there.
Okay,
ಅದಕ್ಕೆ ಅಲ್ಲಿ ವರ್ಕ್ ಮಾಡೋರು ವಾಪಸ್ ಏಷ್ಯನ್ ಕಂಟ್ರೀಸಿಗೆ ಬರೋಕೆ ಅಷ್ಟು ಇಷ್ಟಪಡೋದಿಲ್ಲ.
ಇಷ್ಟಪಡಲ್ಲ. ಹಾಂ, because there are other various aspects which will come into picture here.
So that is a thing. Yes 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 especially like ಮತ್ತು ವರ್ಕ್ ಕಲ್ಚರು ಅಷ್ಟೇ, very supportive.
ಅಂದರೆ ಹಾಂ ಹ್ಞೂ ಹ್ಞೂ
They don't treat you as competition.
ಹ್ಞೂ
Like ನಾನು ನೋಡಿರೋದು ನನ್ನ ವರ್ಕ್ ಕಲ್ಚರ್, ನನ್ನ Job, ನನ್ನ company, yes, very very good relationship.
okay. So one employee to employee relationship ತುಂಬ ಚೆನ್ನಾಗಿದೆ. ಹ್ಞೂ
So I think I ha I have a best manager so far.
ಹ್ಞೂ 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 ಹ್ಞೂ
So you can imagine. So I am not like boost ಮಾಡ್ತಾ ಇಲ್ಲ ಅವ್ರನ್ನ, I am actually telling this, like this is what my experience is.
ಹ್ಞೂ yeah yeah ಹ್ಞೂ because ultimately ನೀವು ಕೆಲ್ಸಕ್ಕೆ ಸೇರ್ಕೊಂಡಿರೋದು ಕೆಲಸ ಮಾಡೋದಕ್ಕೆ.
Yes, ಅಷ್ಟೇ.
ಕೆಲಸ ಬಿಟ್ಟು ಬೇರೆ ಎಲ್ಲ ಆಸ್ಪೆಕ್ಟ್ಸು ನಿಮ್ಮನ್ನು ಟ್ರಬಲ್ ಮಾಡ್ತಿದ್ರೆ ಹಾಂ you will not be able to be productive actually.
ಬೇರೆ ಎಲ್ಲ ಪಾಲಿಟಿಕ್ಸು ಅದೆಲ್ಲ ಮಾಡಿದ್ರೆ ಆಗಲ್ಲ. yes, So ಅವ್ರು ನಮಗೆ ಅವ್ರಿಗೆ ಕೆಲಸ ತೆಗ್ಸಕ್ಕೆ ಗೊತ್ತು, ನೈಸಾಗಿ ತೆಗೆಸ್ತಾರೆ, ಅದು ಅವ್ರ ಟ್ಯಾಲೆಂಟು.
ಹ್ಞೂ ಓಕೆ.
ಜೋರು ಮಾಡೋದಾಗಲಿ ಇದೆಲ್ಲ ಇಲ್ಲ.
ಹ್ಞೂ
ಬಟ್ ಇಲ್ಲಿ ಸ್ವಲ್ಪ ಅದು ಕಮ್ಮಿ ಅನಿಸುತ್ತೆ ನನಗೆ, ಕಾಂಪಿಟೇಷನ್ ಜಾಸ್ತಿ first of all.
Okay. ಹ್ಞೂ
But ನಿಮಗೆ ಗೊತ್ತಿರುತ್ತಲ್ಲ, ಪಾಲಿಟಿಕ್ಸ್ ಜಾಸ್ತಿ.
yeah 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 okay.
So yeah,
So that major cultural differences ಇದ್ದೇ ಇರುತ್ತಲ್ಲ.
yes, cultural difference ಇದೆ. I don't think me or my husband would come back here to work. I don't know, may not be.
ಹಾಂ Okay. ಹ್ಞೂ ಹ್ಞೂ ಹ್ಞೂ
So work ಅಂತ ಕನ್ಸಿಡರ್ ಮಾಡಿದ್ರೆ ಖಂಡಿತ ಇಲ್ಲ, ಫ್ಯಾಮಿಲಿಗೋಸ್ಕರ ಬರ್ತೀವಿ, ಬಟ್ ವರ್ಕ್ ಮಾಡೋಕ್ಕೆ ಬರ್ತೀಯಾ ಅಂದರೆ ಯೋಚನೆ ಮಾಡ್ತೀವಿ.
ಓಕೆ. ಹಾಂ ಹಾಂ ಓಕೆ.
ಎಸ್.
ಯಾ, ಸರಿ.
<laughs>